ಲಂಚ ಪ್ರಕರಣದಲ್ಲಿ ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ಕಿಬಿದ್ದಂತಹ ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಕಾರ್ಯದರ್ಶಿ ನಫೀಸಾ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ವಜಾಗೊಳಿಸಬೇಕು, ಹಾಗೇನೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೂ ರಾಜೀನಾಮೆ ನೀಡಬೇಕು ಎಂದು ಪೆರುವಾಯಿ ಬಿಜೆಪಿ ಶಕ್ತಿ ಕೇಂದ್ರ ಆಗ್ರಹಿಸಿದೆ. ಪೆರುವಾಯಿ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಬಾಲಕೃಷ್ಣ ಪೂಜಾರಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪಂಚಾಯತ್ ಅಧ್ಯಕ್ಷೆ ನಫೀಸಾ ಅವರು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ 2024-25ನೇ ಸಾಲಿನ ವಿಶೇಷ ಘಟಕ ಯೋಜನೆ ಮತ್ತು ಗಿರಿಜನ ಉಪಯೋಜನೆಗಳ ಕಾರ್ಯಕ್ರಮದಡಿ ಕೃಷಿ ಜಮೀನಿಗೆ ಕೊಳವೆ ಬಾವಿ ಹಾಕಿಸಿಕೊಳ್ಳಲು ರೂಪಾಯಿ 10,000 ಲಂಚವನ್ನು ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ಅವರು ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿದ್ದು, ಪುತ್ತೂರು ಶಾಸಕರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಅವರು ಸರ್ಕಾರದ ಕೆಲವು ಅನುದಾನ ಮಂಜೂರಾತಿಗೆ ಪುತ್ತೂರು ಶಾಸಕರ ಶಿಫಾರಸು ಪತ್ರ ಪಡೆದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಕ್ರಮ ಸಕ್ರಮ ಮಂಜೂರು ಮಾಡಿಸುವಂತದ್ದು, 94C ಹಕ್ಕುಪತ್ರ ಕೊಡಿಸುವಂತದ್ದು, ಕೆಂಪು ಕಲ್ಲಿನ ಗಣಿಗಾರಿಕೆ ಅಲ್ಲದೆ ಗ್ರಾಮ ಪಂಚಾಯತ್ ಕೆಲಸ ಕಾರ್ಯದಲ್ಲಿ ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ಹಣ ಪಡಿತಾ ಇರುವಂತಹ ಆರೋಪ ಕೂಡ ಅವರ ಮೇಲೆ ಇದೆ. ಇನ್ನು ಇದರ ಜೊತೆಗೆ ಕೊಳವೆ ಬಾವಿ ವಿಚಾರದಲ್ಲಿ ಸುಮಾರು 30ಕ್ಕೂ ಅಧಿಕ ಫಲಾನುಭವಿಗಳಲ್ಲಿ ಹಣದ ಬೇಡಿಕೆಯನ್ನ ಇಟ್ಟಿದ್ರು ಎಂದು ಆರೋಪಿಸಿದ ಬಾಲಕೃಷ್ಣ ಪೂಜಾರಿ ಅವರು, ಆರೋಪ ಸ್ಥಾನದಲ್ಲಿರುವಂತಹ ಅಧ್ಯಕ್ಷರು ತಕ್ಷಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕು ಮತ್ತು ಅವರನ್ನ ಪಕ್ಷದಿಂದ ವಜಾ ಮಾಡಬೇಕು. ಇದರ ಜೊತೆಗೆ ಪಂಚಾಯತ್ನಲ್ಲಿ ಅಧ್ಯಕ್ಷರಿಲ್ಲದೆ ಜನಸಾಮಾನ್ಯರಿಗೆ ತೊಂದರೆ ಆಗುವಂತದ್ದು ತಪ್ಪಿಸಲು ಪಂಚಾಯತ್ಗೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡುವಂತೆ ಆಗ್ರಹಿಸಿದ್ರು. ಇನ್ನು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ಅವರು ಸರ್ಕಾರಿ ಅಧಿಕಾರಿಗಳ ಲಂಚ ಭ್ರಷ್ಟಾಚಾರದ ವಿರುದ್ಧ ಕಚೇರಿಗೆ ಹೋಗಿ ಮಾಧ್ಯಮದ ಎದುರು ಅಧಿಕಾರಿಗಳನ್ನ ಗದರಿಸಿ ಲಂಚದ ಹಣವನ್ನ ವಾಪಸ್ ಕೊಡಿಸುತ್ತಾ ಇದ್ದುದನ್ನ ಮಾಧ್ಯಮದ ಮೂಲಕ ನೋಡಿದ್ದೇವೆ. ಈಗ ಶಾಸಕರ ಕಾಲ ಬುಡದಲ್ಲಿ ಅವರ ಪಕ್ಷದವರು ಲಂಚ ಪಡೆದು ಲೋಕಾಯುಕ್ತ ಬಲೆಗೆ ಬಿದ್ದು ಎಲ್ಲಾ ಮಾಧ್ಯಮದಲ್ಲಿ ಬಂದಿದೆ. ಆದರೆ ಶಾಸಕರು ಈ ಕುರಿತು ಮೌನ ವಹಿಸಿದ್ದು ಸಾರ್ವಜನಿಕರಲ್ಲಿ ಸಂಶಯಕ್ಕೆ ಎಡೆ ಮಾಡಿದೆ ಎಂದು ಬಾಲಕೃಷ್ಣ ಪೂಜಾರಿ ಅವರು ಹೇಳಿದರು. ಇನ್ನು ಲಂಚ ಪ್ರಕರಣದ ಆರೋಪಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಫೀಸಾ ಅವರು ನೈತಿಕತೆ ಇದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಪಕ್ಷದಿಂದಲೂ ಅವರನ್ನ ವಜಾ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಲಿದೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುಣಚ ಶಕ್ತಿ ಕೇಂದ್ರದ ಅಧ್ಯಕ್ಷ ರಾಜೇಶ್ ಬಾಳೆಕಲ್ಲು, ಪೆರುವಾಯಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಲಲಿತಾ ಆಚಾರ್ಯ, ಪೆರುವಾಯಿ ಬಿಜೆಪಿ ಬೂತ್ ಸಮಿತಿ ಅಧ್ಯಕ್ಷ ಗೋಪಾಲ್ ಕೆ ಉಪಸ್ಥಿತರಿದ್ದರು.
ಇದೇ ರೀತಿ ಅದು ಸಾಧಾರಣ ಕೆಲವೊಂದು ಇದರಲ್ಲಿ ಪೆರುವಾಯಿ ಮತ್ತು ಮಾಣಿಲ ಇದರಲ್ಲಿ ಒಂದು 20-30ರಷ್ಟು ಪಾಸಾಗಿತ್ತು. ಅವರಲ್ಲಿ ಕೆಲವೊಂದು ಜನರಲ್ಲಿ ನೀವು 10ರಿಂದ 20 ಸಾವಿರದವರೆಗೆ ಬೇಡಿಕೆಯನ್ನು ಇಟ್ಟಿದ್ರಂತೆ.
ಯಾವುದು ಪಾಸ್ ಆಗಿದ್ದದು?
ಅದು ಬೋರ್ವೆಲ್ನ ಅದರಲ್ಲಿ.
ಬೋರ್ವೆಲ್ ಯಾವುದು ಅಧ್ಯಕ್ಷರು ಕೇಳಿದ್ದಾರೆ ಅಂತ.
ಹೌದು, ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಗಿರಿಜನ ಉಪಯೋಗ ನಡಿಯಲ್ಲಿ ಒಂದು ಆಗಿದೆ.
ಎಷ್ಟು ಪಾಸಾದ್ದು?
ಅದು ಸಾಧಾರಣ 30 ಜನರಿಗೆ ಅದು ಪಟ್ಟಿತ್ತು ನಮ್ಮಲ್ಲಿ, ಒಂದು 30 ಜನರಿಗೆ ಪಾಸ್ ಆಗಿತ್ತು ಅಂತ. ಪೆರುವಾಯಿಯಲ್ಲಿ ಒಂದು 13, 14 ಮತ್ತು ಮಾಣಿಲದಲ್ಲಿ ಒಂದು 17 ಜನರಿಗೆ ಟೋಟಲ್ ಆಗಿ 30 ಆಗಿತ್ತು.
ಅಂದರೆ ಅದೆರಡೂ ಸೇರಿ ಪೆರುವಾಯಿ ಪಂಚಾಯತ್, ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ.
ಒಂದಲ್ಲ, ಎರಡು ಪಂಚಾಯತ್.
ಎರಡು ಪಂಚಾಯತ್, ಪೆರುವಾಯಿ ಮತ್ತು ಮಾಣಿಲ ಪಂಚಾಯತಿಂದ.
ಅಲ್ಲ, ನಿಮಗೀಗ ಹೇಳಿದ್ದಾರೆ ಅಂತೆ.
ಅದರಲ್ಲಿ ಎಷ್ಟು ಜನರಲ್ಲಿ ಲಂಚ
ಅದರಲ್ಲಿ ಸಿಕ್ಕಿ ಬಿದ್ದದ್ದು ಒಂದು ಜನ, ಮತ್ತೆ ಎರಡು ಮೂರ್ನಾಲ್ಕು ಜನ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಒಂದು ನಿಮಿಷ. ಈಗ ಪೆರುವಾಯಿ ಪಂಚಾಯತ್ ಮತ್ತು ಮಾಣಿಲ ಸೇರಿ ಹೇಳ್ತಾ ಇರೋದು ನೀವು.
ಸೇರಿ, ಒಟ್ಟಿಗೆ ಸೇರಿ.
ಈಗ ಈ ಅಧ್ಯಕ್ಷ ಸಿಕ್ಕಿ ಬಿದ್ದವರು ಪೆರುವಾಯಿ ಪಂಚಾಯತ್.
ಪೆರುವಾಯಿ ಪಂಚಾಯತಲ್ಲಿ ಹೌದು.
ಅಲ್ಲ, ಮಾನಿಲಾದಲ್ಲೂ ಕೂಡ ಅವರೇ ತಗೊಂಡಿದ್ದಾರೆ ಅಂತ.
ಮಾಣಿಲದಲ್ಲಿ ಸರ್ ಅವರೇ ತಗೊಂಡಿದ್ದಾರೆ.
ಅವರಂದ್ರೆ
ಅವರ ವ್ಯಾಪ್ತಿಗೆ ಹೇಗೆ ಬರ್ತದೆ?
ಈ ಅಧ್ಯಕ್ಷರೇ.
ಅವ್ರಿಗೆ ಬರ್ತದೆ.
ಅದು ಬರುವುದಿಲ್ಲ, ಬರದಿದ್ರೂ ಸಹ ಅವರು ಫೋನ್ ಮಾಡಿ ಇವತ್ತು ತಂದು ಕೊಡಬೇಕು, ಮತ್ತೆ ನಿಮ್ಮ ಒಂದು ರಿಲೇಷನ್ ಇದ್ರೆ ಅವರಿಂದ ಒಂದು 20,000 ನೀವು ತಗೊಳ್ಳಿ ಅಂತ ಅದು ಸಹ ಮಾಡಿದ್ದಾರೆ. ಈಗ ಕೆಲವೊಂದು ಜನ ಈಗ ಹೇಳ್ತಾ ಇದ್ದಾರೆ, ನಾನು ಹೇಳಿದೆ ನೀವು ಬಂದು ನೀವು ಸಹ ಹೇಳಿ ಆ ಒಂದು ಪ್ರಕರಣ. ಅವ್ರಿಗೆ ಕೆಲವೊಂದು ಜನರಿಗೆ ಹೆದರಿಕೆ ಇರ್ತದೆ ಇದರ ಬಗ್ಗೆ.
ಮಾಣಿಲದಲ್ಲೂ ಕಾಂಗ್ರೆಸ್ ಇದಿರುವುದಾ?
ಕಾಂಗ್ರೆಸ್ ಅಲ್ಲೇ ಸಹ ಕಾಂಗ್ರೆಸ್, ಪೆರುವಾಯಲ್ಲಿ ಸಹ ಉಪಾಧ್ಯಕ್ಷರು ಅವರು ಲಲಿತಾ ಸರ್, ಹೌದು ಬಿಜೆಪಿ ಅವರು.
ಪೆರುವಾಯಲ್ಲಿ ಉಪಾಧ್ಯಕ್ಷರು ನೀವು ಬಿಜೆಪಿ ಅವರು.
ಮತ್ತೆ ಇದರ ಎಲ್ಲ ಇದರ್ಕೊಂಡು ಅವರು ಅವರ ಪಕ್ಷದ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆಯನ್ನ ಇವರು ತಗೊಳ್ಬೇಕು. ಅದೇ ರೀತಿ ಈ ಒಂದು ನೈತಿಕ ಹೊಣೆಯನ್ನು ಹೊತ್ತು ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕಂತ ನಾವು ಈ ಮುಖಾಂತರ ಕೇಳಿಕೊಳ್ತೇವೆ. ಅದೇ ರೀತಿ ಈಗ ನಮಗೆ ಸಮಸ್ಯೆ ಆಗಿದೆ, ನಮ್ಮ ಪಂಚಾಯತ್ನಲ್ಲಿ ಅಧ್ಯಕ್ಷ.